ಸರ್ಜಾಪುರ ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಯಶಸ್ವಿಯಾಗಿ ನಡೆದ ಸಂವಿಧಾನ ಸಮರ್ಪಣಾ ದಿನಾಚರಣೆ ಕಾರ್ಯಕ್ರಮ ಶಾಲಾ ಮಕ್ಕಳೊಂದಿಗೆ ಸಂವಿಧಾನ ಪೀಠಿಕೆ ಓದುವ ಮೂಲಕ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ. ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಡಾಕ್ಟರ್ ಮಂಜುನಾಥ್ ಸರ್ಜಾ ಹಾಗೂ ಪಂಚಾಯಿತಿ ಸದಸ್ಯರು, ಪಂಚಾಯಿತಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು, ಸ್ಥಳೀಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸಂವಿಧಾನ ಸಮರ್ಪಣಾ ದಿನ ಇಡೀ ದೇಶನೇ ವಿಜೃಂಭಣೆಯಿಂದ ಆಚರಣೆ ನಡೆದಿದೆ. ನೀವು ಸರ್ಜಾಪುರ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಏನು ಹೇಳ್ತೀರಾ, ಉಪಾಧ್ಯಕ್ಷರಾಗಿ?
ಸರ್, ಸಂವಿಧಾನ ಸಮರ್ಪಣಾ ದಿನ ನಮ್ಮ ಏನು ಸರ್ಜಾಪುರ ಗ್ರಾಮ ಪಂಚಾಯತಿ ನಿನ್ನೆ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನು ನಮ್ಮ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು, ಜವಾಹರ್ಲಾಲ್ ನಾ ಜವಾಹರ್ಲಾಲ್ ನೆಹರೂರವರು ಹಾಗೂ ಜಗಜೀವನ್ ರಾಮ್ರವರು ಅವರ ನೇತೃತ್ವದಲ್ಲಿ ಅವ್ರಿಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನವರು ಬರೆದಿರ್ತಕ್ಕಂಥ ಸಂವಿಧಾನ ಸಂವಿಧಾನವನ್ನು ಅವತ್ತು ಸಮರ್ಪಣೆ ಮಾಡಿ ಮಾಡಿರ್ತಕ್ಕಂಥದ್ದು. ಆ ದಿನವನ್ನು ನಿನ್ನೆ ಆ್ಯಕ್ಚುಲಿ ನನಗೆ ನಮ್ಮ ತುರ್ತಾಗಿ ಮೊನ್ನೆ ಸಂಜೆ ನಮಗೆ ಸರ್ಕಾರದಿಂದ ಒಂದು ಆದೇಶ ನಮ್ಮ ಪಂಚಾಯತಿಗಳಿಗೆ ರವಾನೆ ಆಯಿತು. ಅದರಂತೆ ನಾವು ಭಾಳ ಸರಳವಾಗಿ ವಿಜೃಂಭಣೆಯಿಂದ ಏನು ನಮ್ಮ ಸರ್ಕಾರಿ ಶಾಲಾ ಮಕ್ಕಳನ್ನ ಕರೆಸಿ ಅವರ ಪ್ರತಿಜ್ಞೆ ಮಾಡಿಸಿ ಅದರ ಮುಖಾಂತರ ನಾವು ಏನು ಸಂವಿಧಾನ ಸಮರ್ಪಣಾ ದಿನವನ್ನು ಭಾಳ ಅದ್ಧೂರಿಯಾಗಿ ಸರಳವಾಗಿ ಆಚರಣೆಯನ್ನು ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಮಾಡಿರ್ತೇವೆ ಸರ್.
ಸರ್, ಒಂದು ಕಡೆ ಸಂವಿಧಾನ ಸಮರ್ಪಣಾ ದಿನ, ಬಾಬಾ ಸಾಹೇಬ್ ರಚಿಸಿದಂಥ ಸಂವಿಧಾನ ಇವತ್ತೆಲ್ಲೋ ಮರೀಚಿಕೆ ಆಗ್ತಾ ಇದೆ. ಕೇಂದ್ರ ಸರ್ಕಾರಗಳು ಅವರು ಚೇಂಜ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಸಂವಿಧಾನನ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಖಂಡಿತವಾಗ್ಲೂ ಸತ್ಯ ತಾವು ಕೇಳ್ತಾ ಇರೋದು. ಯಾಕಂತಂದರೆ ಸಂವಿಧಾನನ ನಾವು ತಿದ್ದುಪಡಿ ಮಾಡ್ತೀವಿ ಅಂತ ಬಂದಿರತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ. ಆದರೆ ಸಂವಿಧಾನವನ್ನು ತಿದ್ದುಪಡಿ ಮಾಡಿರ್ತಕ್ಕಂಥ ಮಾಡೋಂಥ ಯಾಕಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಜೀವಮಾನ ಪೂರ್ತಿ ಓದೋದ್ರಲ್ಲೇ ಮುಳುಗಿ ಸುಮಾರು ಒಂದು ಐವತ್ತಾರು ಸಾವಿರ ಪುಸ್ತಕಗಳನ್ನು ಅವರು ಓದಿ ತನ್ನ ಇದರಲ್ಲಿ ಅಧೀನದಲ್ಲಿ ಇಟ್ಕೊಂಡು ಆ ಜ್ಞಾಪಕಾರ್ಥದಲ್ಲಿ ಆ ಏನು ಈ ಸಂವಿಧಾನವನ್ನು ರಚನೆ ಮಾಡಿರ್ತಾರೆ, ಈ ಕರಡನ್ನು ರಚನೆ ಮಾಡಿರ್ತಾರೆ. ಆ ಸಂವಿಧಾನವನ್ನು ಬೇರೆ ದೇಶಗಳವರು ನಾಚಿಕೆ ಕೊಡುವಂಥ ಆ ಸಂವಿಧಾನವನ್ನು ರಚನೆ ರಚನೆ ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ರಚನೆಯಲ್ಲಿ ಅವರು ಮಾಡಿರ್ತಕ್ಕಂಥ ಏನು ಕಟ್ಟ ಕಡೆ ಪ್ರ ಪ್ರಜೆಗೂ ಕೂಡ ನಮಗೆ ಒಂದು ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಈ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ, ಅದನ್ನು ಯಾವುದೇ ಕಾರಣಕ್ಕೂ ಎಂಥ ಯಾರೇ ಬಂದರೂ ಅದನ್ನು ತಿದ್ದುಪಡಿ ಮಾಡೋಕೆ ಆಗೋದಿಲ್ಲ, ಆಗೋದೂ ಇಲ್ಲ. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಥ ಒಂದು ಸುಮಾರು ಒಂದು ಐವತ್ತಾರು ಸಾವಿರ ಪುಸ್ತಕಗಳನ್ನು ಓದಿ ಅವರು ರಚನೆ ಮಾಡಿರ್ತಕ್ಕಂಥ ಕರಡು ಸರ್ ಅದು. ಅದನ್ನ ಯಾರು ಯಾರಿಂದಲೂ ತಿದ್ದುಪಡಿ ಮಾಡೋಕ್ಕಂತೂ ಸಾಧ್ಯವಿಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೆಣ್ಣು ಮಕ್ಕಳಿಗಿರ್ಬೋದು, ಸರ್ವ ಜನಾಂಗಕ್ಕೆ ಅದು ಅನುಕೂಲ ಆಗೋ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥದ್ದು ಸರ್. ಹಂಗಾಗಿ ಅದರಿಂದ ಯಾರಿಗೂ ಯಾವುದೇ ರೀತಿ ತೊಂದರೆಗಳಿರಲ್ಲ. ಅವರು ಬರೆದಿರ್ತಕ್ಕಂಥ ಕರಡಲ್ಲಿ ಎಲ್ಲರಿಗೂ ಒಳ್ಳೇದಾಗುತ್ತೆ ಹೊರತು, ಯಾಕಂತಂದ್ರೆ ಫಾರ್ ಎಕ್ಸಾಂಪಲ್ ನಾನೇ ನಾನು ಒಂದು ಸರ್ಜಾಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನ ಇವತ್ತು ಮೀಸಲಾತಿ ಕ್ಷೇತ್ರದಲ್ಲಿ ಮೀಸಲಾತಿನಲ್ಲಿ ನಾನು ಬಂದಿದ್ದೀನಿ ಉಪಾಧ್ಯಕ್ಷನಾಗಿ. ಇವತ್ತು ನಿಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಒಂದು ಸಂವಿಧಾನ. ಆ ಸಂವಿಧಾನದಲ್ಲಿ ಬಂದಿರತಕ್ಕಂಥ ಮೀಸಲಾತಿಯಲ್ಲಿ ನಾನು ಇವತ್ತು ಉಪಾಧ್ಯಕ್ಷನ ಸ್ಥಾನದಲ್ಲಿ ಕೂತು ನಾನು ಇವತ್ತು ನಿಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೀನಿ ಹೊರತು, ಯಾಕಂತಂದ್ರೆ ಕಟ್ಟ ಕಡೆ ಪ್ರಜೆಗೂ ಈ ವಿಚಾರಗಳು ಈ ಈ ಸಂವಿಧಾನದಲ್ಲಿ ಎಲ್ಲರಿಗೂ ಹಕ್ಕಿದೆ ಅನ್ನೋದನ್ನ ಸ್ವತಂತ್ರ ಸ್ವತಂತ್ರ ಭಾರತ ಇದು ಅಂತ ಹೇಳಿ ರಚನೆ ಮಾಡಿರ್ತಕ್ಕಂಥದ್ದು ಈ ಸಂವಿಧಾನ ಸರ್. ಈ ಸಂವಿಧಾನನ ಯಾರಿಂದಲೂ ತಿದ್ದುಪಡಿ ಆಗಕ್ಕೆ ಮಾಡೋದಕ್ಕೆ.